ಈಗ ಕೆಲವ್ರಿಗೆ ಏನು ಕ್ವಶನ್ ಕೇಳ್ತಾರೆ ಸರ್, ಮಗು ಹಾಲು ಉಣಿಸೋ ಟೈಮಲ್ಲಿ ಅಂದರೆ ತಾಯಿ ಏನೇನು ಥರ ಆಹಾರ ತಗೋಬೇಕು ಅನ್ನೋದು ಕೆಲವ್ರಿಗೆ ಡೌಟ್ ಇರ್ತದೆ ಸರ್, ಅದಕ್ಕೆ ತಾವೇನು ಹೇಳ್ತೀರಾ?
ಕೆಲವೊಂದು ಅದೇ ನಾನೇನು ಹೇಳ್ತೀನಪ್ಪ ಅಂದರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಎಷ್ಟು ಚೆನ್ನಾಗಿ ಊಟ ಮಾಡಿಸಿದ್ರಿ ತಾಯಿಗೆ, ಡೆಲಿವರಿ ಆದಮೇಲೆ ಹಂಗೆ ಊಟ ಮಾಡಿಸ್ಬೇಕು, ಚೆನ್ನಾಗಿ ನೀರು ಕುಡಿಸ್ಬೇಕು.
ಹ್ಞೂ ಹ್ಞೂ
ಮಗುಗೆ ಹಾಲು ಕುಡಿಸಿರ್ತಾರಪ್ಪ ಅಂದರೆ ಹಾಲಲ್ಲಿ 90% ಬರೀ ನೀರೇ ಇರುತ್ತೆ.
ಹ್ಞೂ
ಯಾವುದೇ ಫುಡ್ಡು ರೆಸ್ಟ್ರಿಕ್ಷನ್ ಇಲ್ಲ, ಇದು ಕೊಡ್ಬೇಕು ಇದು ಕೊಡಬಾರ್ದಂತಿಲ್ಲ.
ಇಲ್ಲ. ಹ್ಞೂ
ಕೆಲವೊಂದು ಜನ ಏನು ಹೇಳ್ತಾರೆ, ಬಾಳೆಹಣ್ಣು ತಿಂದರೆ ನೆಗಡಿ ಆಗುತ್ತೆ, ರೆಸ್ಟ್ರಿಕ್ಷನ್ ಯಾವುದು ಊಟ ರೆಸ್ಟ್ರಿಕ್ಷನ್ ಇಲ್ಲ.
ಹ್ಞೂ
ಮೊಸರು ತಿನ್ಬೋದು, ಹಾಲು ಕುಡಿಬೋದು.
ಈಗ ತಾಯಿ ಕೋಲ್ಡ್ ಆದರೆ ಮಗುಗೆ ಬರುತ್ತೆ ಅಂತ ಹೇಳ್ತಾರೆ ಸರ್, ಅದು ನಿಜನಾ?
ತಾಯಿ ಕೋಲ್ಡ್ ಆದ್ರೆ ಮಗು ಬರತ್ತಂತ ಕೇಳ್ತಾರೆ, ಮಗು ಹಾಲು ಕುಡಿಸ್ಬೇಕಾ ಕುಡಿಸ್ಬಾರ್ದು ಅಂತ ಕೇಳ್ತಾರೆ.
ಕೇಳ್ತಾರೆ, ಹೌದು ಸರ್.
ಸೊ ಸಿಂಪಲ್ ಆಗಿ ನಾನು ಒಂದು ಲಾಜಿಕ್ ಹೇಳ್ತೀನಿ. ನಮ್ಮ ಇಂಡಿಯಾದಲ್ಲಿ ಯಾರಿಗೆ ಕೋಲ್ಡ್ ಆಗಿದೆ ಅಂದ್ರೆ 100ಕ್ಕೆ 70ರಿಂದ 80% ವೈರಲ್ ಇನ್ಫೆಕ್ಷನ್ ಆಗಿದೆ.
ಓಕೆ.
ಸೊ ಕೋವಿಡ್ ಅಲ್ಲಿ ಒಬ್ಬ ಮನೇಲಿ ಯಾರಿಗಾರ ಕೋವಿಡ್ ಬಂದ್ರೆ ಇನ್ನೊಬ್ರಿಗೆ ಪ್ರಿವೆಂಟ್ ಮಾಡಕ್ ಆಯ್ತಾ? ಆಗಿಲ್ಲ.
ಆಗಲಿಲ್ಲ, ಹೌದು.
ತಾಯಿಗೆ ಕೋಲ್ಡ್ ಬಂದಿದೆ, ನೆಗಡಿ ಬಂದಿದೆ, ಮಗು ತಾಯಿ ಕೆಮ್ಮು ಸ್ನೀಸ್ ಮಾಡ್ತಿದ್ದಾರೆ ಅಂದ್ರೆ ಆಲ್ರೆಡಿ 2-3 ದಿನ ಮುಂಚೆಗೆ ಮಗುಗೆ ಇನ್ಫೆಕ್ಷನ್ ಅದು ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ತಾಯಿಗೆ ಇನ್ಫೆಕ್ಷನ್ ಬಂದಿದೆ ಅಂದ್ರೆ ಅವ್ರಿಗೆ ಆಂಟಿಬಾಡಿ ಪ್ರೊಡ್ಯೂಸ್ ಆಗಿರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ತಾಯಿ ಬಾಡಿಲಿ ರೆಡಿ ಆಗಿರುತ್ತೆ.
ಹ್ಞೂ ರೆಡಿ.
ನೀವು ಸಿರಪ್ ಕೊಟ್ಟಿರ್ತೀರ, ಟ್ರೀಟ್ಮೆಂಟ್ ಕೊಟ್ಟಿರ್ತೀರ, ಆ ಮೆಡಿಕೇಶನ್ ತಾಯಿ ಹಾಲು ಮೂಲಕ ಮಗುಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಗು ತಾಯಿಗೆ ಏನಾರ ಕೆಮ್ಮು ನೆಗಡಿ ಜ್ವರ ಬಂದಿದೆ, ಮಗುಗೆ ಹಾಲು ಕುಡಿಸಿದ್ರೆ ಅಂದ್ರೆ ಇನ್ನು ಮಗುಗೆ ಒಳ್ಳೇದು.
ಹ್ಞೂ
ಯಾಕಂದ್ರೆ ತಾಯಿ ಹಾಲು ಕುಡಿಸೋದ್ರಿಂದ ಮಗು ಆಂಟಿಬಾಡಿ ಹೋಗುತ್ತೆ. ಇಂಡಿಯಾದ IAP guidelines ಏನ್ ಹೇಳುತ್ತೆ ಅಂದ್ರೆ ತಾಯಿಗೆ HIV ಇದ್ರೂ ಕೂಡ ಮಗುಗೆ ಹಾಲು ಕುಡಿಸ್ಬೇಕು ಅಂತಾನೆ ಹೇಳುತ್ತೆ.
ಕುಡಿಸ್ಬೇಕು.
ಓನ್ಲಿ ತಾಯಿಗೆ ಕ್ಯಾನ್ಸರ್ ಇದ್ದು ಅವರು ಕೀಮೋಥೆರಪಿ ಹೋಗ್ತಿದ್ರೆ ಮಾತ್ರ ನಾವು ಹಾಲು ಕುಡಿಸ್ಬೋದು.
ಕುಡಿಸ್ಬಾರ್ದು,
ಅದು ಬಿಟ್ಟು ಯಾವುದೇ ತೊಂದರೆ ಇರಲಿ, ಯಾವುದೇ ಡಿಸೀಸ್ ಇರಲಿ, ತಾಯಿ ಹಾಲು ಕುಡಿಸ್ಬೋದು.
ಕುಡಿಸ್ಬೋದು. ಸರ್, ಎಷ್ಟು ತಿಂಗಳವರೆಗೂ ಮಗುಗೆ ಹಾಲು ಕುಡಿಸ್ಬೇಕು?
ಸೊ 6 ತಿಂಗಳ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತೀವಿ. ಅಂದರೆ ಮಗುಗೆ 6 ತಿಂಗಳ ತನಕ ಬರೀ ತಾಯಿ ಹಾಲು ಬಿಟ್ಟು ಏನೂ ಕೊಡಬಾರ್ದು.
ಓಕೆ,
ಬೇಸಿಗೆ ಕಾಲ ಇದೆ ನೀರು ಕೊಡ್ತೀನಿ ಅಂದರೆ ಕೊಡಬಾರ್ದು, ಕೊಟ್ಟರೆ ಅದು ಕಿಡ್ನಿ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ.
ಕೊಡಬಾರ್ದು.
ಬೇಸಿಗೆ ಕಾಲ ಇದೆಯಾ ಇನ್ನೂ ಜಾಸ್ತಿ ಹಾಲು ಕೊಡಿಸು.
ಹ್ಞೂ
6 ತಿಂಗಳಾದ್ಮೇಲೆ ನೀವು ವೀನಿಂಗ್ ಅಂತ ಹೇಳ್ತೀವಿ ನಾವು, ಅದನ್ನು ಸ್ಲೋ ಆಗಿ ನಾವು ಸ್ಟಾರ್ಟ್ ಮಾಡ್ಬೇಕಾಗತ್ತೆ.
6 ತಿಂಗಳ ತನಕ ಡೈಜೆಷನ್ ಮಾಡ್ಕೊಳ್ಳೋ ಕೆಪಾಸಿಟಿ ಮಗುವಲ್ಲಿ ಇರಲ್ಲ, ಸೊ ಹಂಗಾಗಿ ಏನು ಕೊಡಬಾರ್ದು 6 ತಿಂಗಳು.
ಇರೋದೇ ಇಲ್ಲ, ಕೊಡಬಾರ್ದು. ಒಂದ್ ವೇಳೆ ನೀವು ಕೊಟ್ಟರು ಕೂಡ ನೆಕ್ಸ್ಟ್ ಟೈಮ್ 6 ತಿಂಗಳಾದ್ಮೇಲೆ ಬೇರೆ ಊಟ ಕೊಟ್ಟರು ಕೂಡ ಡೈಜೆಷನ್ ಮಾಡ್ಕೊಳಕ್ಕಾಗಲ್ಲ ಮಗು.
ಹ್ಞೂ ಆಗಲ್ಲ. 6 ತಿಂಗಳು ಆದ ನಂತರ ಯಾವ ಥರ ಫುಡ್ಡಿಂದ ಸ್ವಲ್ಪ ಸ್ವಲ್ಪ ಕೊಡೋಕ್ಕೆ ಸ್ಟಾರ್ಟ್ ಮಾಡಬೇಕು?
ತಾಯಿ ಹಾಲು ಜೊತೆ ಎಕ್ಸ್ಟ್ರಾ ಆ್ಯಡ್ ಮಾಡೋದು ಏನು ಆ್ಯಡ್ ಮಾಡ್ಬೋದು, 6ರಿಂದ 8 ತಿಂಗಳವರೆಗೆ 1ರಿಂದ 2 ಸರಿ ಎಕ್ಸ್ಟ್ರಾ ಫೀಡ್ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
8ರಿಂದ 10 ತಿಂಗಳ ಒಳಗಡೆ 2ರಿಂದ 3 ಸರಿ ಒಂದು ಎಕ್ಸ್ಟ್ರಾ ಏನಾದರೂ ನೀವು ಹಣ್ಣಾಗ್ಬೋದು, ಇಲ್ಲ ಪುರಿಡ್ಜ್ ಮಾಡಿ ಕೊಡ್ಬೇಕಾಗತ್ತೆ.
ಹ್ಞೂ ಹಣ್ಣು ಆಗ್ಬೋದು, ಹಾಂ ಕೊಡ್ಬೋದು.
8ರಿಂದ 10 ತಿಂಗಳಿಂದ 12ನೇ ತಿಂಗಳ ತನಕ ಸ್ವಲ್ಪ 3ರಿಂದ 4 ಸರಿ ಕೊಡ್ಬೋದು. ಅಂದರೆ ನಿಮ್ಮ ಮನೆಯಲ್ಲಿ ನಿಮ್ಮಮ್ಮ ನಿಮ್ಮ ಅಜ್ಜಿಯವರು ಏನು ಮಾಡಿ ಕೊಟ್ಟಿದ್ರು ಅದನ್ನೇ ಕೊಡಿ ಸಿಂಪಲ್ ಆಗಿ.
ಹ್ಞೂ ಹ್ಞೂ
ಯಾವ ಥರ ಏನು ಮಾಡ್ತಾರಪ್ಪ ಅಂದ್ರೆ ಅವ್ರು ಕಾಳು ತೊಗೊಂತಾರೆ, ಅಕ್ಕಿ ಗೋಧಿ ಇವನ್ನೆಲ್ಲ ತಗೊಂಡು ಚೆನ್ನಾಗಿ ತೊಳೆದು ಒಣಗಿಸಿ ಅದಾದ್ಮೇಲೆ ಅದನ್ನ ಪೌಡರ್ ಮಾಡಿ ಕೊಡಿಸ್ತಾರೆ.
ಹ್ಞೂ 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 ಒಣಗಿಸ್ಬಿಟ್ಟು ಹಾಂ ಕೊಡಿಸ್ತೀವಿ.
ಇಲ್ಲ ನಮ್ಗೆ ಅವೆಲ್ಲ ಮಾಡಕ್ ರೆಡಿ ಇಲ್ಲಪ್ಪ ಅಂದ್ರೆ ಕಮರ್ಷಿಯಲಿ ಅವೈಲೇಬಲ್ ಸೆರೆಲಾಕ್ ಅಂತ ಪ್ರಾಡಕ್ಟ್ಸ್ ಇರುತ್ತೆ.
ಹ್ಞೂ
ಯೂಶಲಿ ನಾವೇನು ಹೇಳ್ತೀವಿ ಅಂದ್ರೆ ರೈಸಿಂದ ಸ್ಟಾರ್ಟ್ ಮಾಡಿ, ಈಸಿ ಡೈಜೆಸ್ಟೇಬಲ್ ಆಗುತ್ತೆ.
ಹ್ಞೂ ಓಕೆ.
ಸಿಂಪಲ್ ಆಗಿ ನೀವು ಹಾಲು ಹೆಂಗಿರುತ್ತೆ ಅದೇ ಥರನೇ ಇರಬೇಕು.
ಹ್ಞೂ
ಸರಿ, ಡೈರೆಕ್ಟಾಗಿ ಸ್ವಾಲ ಮಾಡಬಾರ್ದು, ದಪ್ಪ ಇರಬಾರ್ದು.
ಅಂದರೆ ಜಾಸ್ತಿ ದಪ್ಪ ಇರಬಾರ್ದು, ದಪ್ಪ ಇರಬಾರ್ದು,
8 ತಿಂಗಳಿಂದ 10 ತಿಂಗಳ ಬರೋದಕ್ಕೆ ಸ್ವಲ್ಪ ಗಟ್ಟಿ ಆಗ್ಬೇಕು. 10ರಿಂದ 12 ತಿಂಗಳು ಸ್ವಲ್ಪ ಗಟ್ಟಿ ಆಗ್ಬೇಕು.
ಗಟ್ಟಿ ಆಗಬೇಕು.
12 ತಿಂಗಳ ಮುಗಿದಿದೆ ಅಂದ್ರೆ ಮಗು ಯಾವುದೋ ಒಂದು ನಾವು ಊಟನ ಕಚ್ಚಿ ತಿನ್ಬೇಕು, ನುಂಗಬಾರ್ದು, ಸಿಂಪಲ್.
ಹ್ಞೂ
ಇಲ್ಲ ಡ್ರೈ ಫ್ರೂಟ್ಸಿಂದ ರೆಡಿ ಮಾಡ್ತಾರೆ. ಗೋಡಂಬಿ, ಆಮೇಲೆ ಬಾದಾಮು, ಪಂಪ್ಕಿನ್ ಸೀಡ್ಸು, ವಾಟರ್ ಮಿಲನ್ ಸೀಡ್ಸು, ಇವೆಲ್ಲ ಸೀಡ್ಸನ್ನ ಸಪ್ರೇಟಾಗಿ ನೀವು ಎರಡನ್ನೂ ಸಪ್ರೇಟಾಗಿ ಹುರಿಬೇಕು, ಮಾಡಿ ಪೌಡರ್ ಮಾಡಿ ಇಟ್ಟಿರ್ಬೇಕು.
ಬಾದಾಮಿ ಇರ್ಬೋದು. ಮಾಡಿ.
ರೈಸಿನ ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ರೆ ಅದರಲ್ಲಿ ಹಾಕ್ಕೊಡೋದ್ರಾಗಲಿ, ಅದರಲ್ಲಿ ಇಲ್ಲ ನೀವೇನಾದರೂ ಹಾಲು ಕೊಡ್ತೀರಾ, ಸ್ವಲ್ಪ ಕುಡಿಸ್ತೀರಪ್ಪ ಅಂದ್ರೆ ಹಾಲಲ್ಲಿ ಮಿಕ್ಸ್ ಮಾಡಿ ಕುಡ್ಸೋದು ಮಾಡೋದ್ರಿಂದ ಮಗುಗೆ ಪ್ರೋಟೀನ್ ಅಂಶ ಚೆನ್ನಾಗಿ ಬೆಳೀತದೆ.
ಚೆನ್ನಾಗಿ ಸಿಗುತ್ತೆ. ಈಗ ಕೆಲವ್ರು ಕೇಳ್ತಾರೆ ಸರ್, ಹುಟ್ಟಿದ ಮಗುಗೆ ಸಪ್ಲಿಮೆಂಟ್ಸು ಕೊಡ್ತಾ ಹೋಗ್ರಿ ಅಂತ, ಅದು ಎಷ್ಟು ಮಟ್ಟಿಗೆ ಕರೆಕ್ಟ್ ಅಂತ ಹೇಳ್ತೀರಾ?
ಗೌರ್ಮೆಂಟ್ ಆಫ್ ಇಂಡಿಯಾ ನಮ್ಮ IAP ಏನು ಹೇಳುತ್ತಪ್ಪ ಅಂದ್ರೆ, ನಮ್ಮ ಇಂಡಿಯಾದವ್ರಿಗೆ ವಿಟಮಿನ್ ಡಿ ಡೆಫಿಷಿಯನ್ಸಿ ಬರ್ತಾ ಇದೆ. ಇವಾಗ ಯಾರು ನಾವು ಜಾಸ್ತಿ ಹೊರಗಡೆ ಓಡಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ, ಅದರಿಂದ ಏನಾಗಿದೆ ಅಂದ್ರೆ ತಾಯಿಗೂ ವಿಟಮಿನ್ ಡಿ ಡೆಫಿಷಿಯನ್ಸಿ ಆಗಿ ಮಗುಗೂ ವಿಟಮಿನ್ ಡಿ ಡೆಫಿಷಿಯನ್ಸಿ ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ 1 ಇಯರ್ ತನಕ ಕಂಪಲ್ಸರಿ 400 ಇಂಟರ್ನ್ಯಾಷನಲ್ ಯೂನಿಟ್ ನಾವು ಕೊಡಬೇಕಾಗತ್ತೆ, ಅದನ್ನ ಕಂಪಲ್ಸರಿ ಕೊಡಬೇಕು. ಉಳಿದಿರೋದೆಲ್ಲ ಡಾಕ್ಟ್ರು, ನಿಮ್ಮ ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡ್ತಾನೆ, ಮಲ್ಟಿವಿಟಮಿನ್ ಡ್ರಾಪ್ಸ್ ಆಗಲಿ ಬೇರೆ ಯಾವ್ದಾರ ಡ್ರಾಪ್ಸ್ ಕೊಟ್ಟರೆ ಅದು ಮಗುದು ವೇಟ್ ಗೇನ್ ಆಗಿ ಚೆನ್ನಾಗಿ ಹಾಲು ಕುಡಿಯೋ ಥರ ಮಾತ್ರ ಕೊಡ್ತಾರೆ. ಅದಾದ್ಮೇಲೆ ಅವ್ರು ಸ್ಟಾಪ್ ಮಾಡಕ್ಕೆ ಹೇಳ್ತಾರೆ.
ಇಲ್ಲಿವರೆಗೂ ಹಾಲು ಕುಡಿಸ್ಬೇಕು, ಅದರದ್ದು ಬರ್ಪಿಂಗ್ ಯಾವ ಥರ ಮಾಡಬೇಕು, ಯಾವ ಥರ ಸಪ್ಲಿಮೆಂಟ್ಸ್ ಕೊಡಬೇಕು, ನೆಕ್ಸ್ಟ್ 6 ತಿಂಗಳಾದಮೇಲೆ ಯಾವ ಥರ ಸ್ಲೋ ಆಗಿ ಫುಡ್ಡನ್ನು ನಾವು ರೈಸ್ ಮಾಡ್ಕೊತ ಹೋಗಬೇಕು, ಈ ಥರದಾಗಿ ಡಿಟೇಲಾಗಿ ನಮಗೆ ವೀಕ್ಷಕರಿಗೆ, ನಮ್ಮ ಫ್ರೆಂಡ್ಸಿಗೆ ನೀವು ತಿಳಿಸ್ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ಧನ್ಯವಾದಗಳು sir.
Thank you madam.